ಅನಿಮಿಯ ತಡೆ ಕುರಿತು ಚಿತ್ರದುರ್ಗ ನಗರದಲ್ಲಿ ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ಅಭಿನವ್ ಮಾಹಿತಿ ನೀಡಿದ್ದಾರೆ. ಚಿತ್ರದುರ್ಗದಲ್ಲಿ ಸೋಮವಾರ ಬೆಳಗ್ಗೆ 11:30ಕ್ಕೆ ಅವರು ಮಾತನಾಡಿದ್ದು, ಅನಿಮಿಯ ಸಮಸ್ಯೆಗಳಿಂದ ಅನೇಕ ತಾಯಂದಿರ ಮರಣ ಸಂಭವಿಸುತ್ತಿದ್ದು, ಕ್ಷೇತ್ರದಲ್ಲಿ ಆಶಾ ಕಾರ್ಯಕರ್ತೆಯರು ಕೆಲಸ ಮಾಡುವಾಗ ಅನಿಮಿಯ ತಡೆಯುವ ನಿಟ್ಟಿನಲ್ಲಿ ನಿಮಗೆ ಮಾರ್ಗದರ್ಶನ ಕೊಡಲಾಗಿದ್ದು, ರಕ್ತದಲ್ಲಿ ಹಿಮೋಗ್ಲೋಬಿನ್ 11 ಗ್ರಾಂಗಿಂತ ಕಡಿಮೆ ಆಗಿದ್ದರೆ ಅವರನ್ನು ಅನಿಮಿಯ ಇರುವ ಗರ್ಭಿಣಿ ಎಂದು ಗುರುತಿಸಲಾಗುತ್ತದೆ. ಇದು ಹೆಚ್ಚಾಗದಂತೆ ನೋಡಿಕೊಳ್ಳುವುದು ತಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಇನ್ನು ನಾಲ್ಕನೇ ತಿಂಗಳು ಮೇಲ್ಪಟ್ಟ ಗರ್ಭಿಣಿ ಸ್ತ್ರೀಯರಿಗೆ ಹಿಮೋಗ್ಲೋಬಿನ್ ಕಡಿಮೆ ಆಗುವ ಸಾಧ್ಯತೆ ಇರುತ್ತದೆ. ಅಂಥವರಿಗೆ ನಾವು ಐರನ್ ಮಾತ್ರೆಗಳನ್ನು ಕೊಟ್ಟು ನಾಲ್ಕನೇ ತಿಂಗಳ ನಂತರ ಈ ಮಾತ್ರೆಗಳನ್ನು ಕೊಡಬೇಕು. ಪ್ರತಿದಿನ ಎರಡು ಮಾತ್ರೆಗಳನ್ನು ಕೊಡಬೇಕು ಹಾಗೂ ಪ್ರತಿ ತಿಂಗಳು ಗರ್ಭಿಣಿ ಸ್ತ್ರೀಯರಿಗೆ ಹಿಮೋಗ್ಲೋಬಿನ್ ಪರೀಕ್ಷೆ ಸಹ ಮಾಡಿಸಬೇಕು ಮತ್ತು ಸೂಕ್ತ ರೀತಿಯಲ್ಲಿ ಚಿಕಿತ್ಸೆ ನೀಡಬೇಕು ಹಾಗೂ ಗರ್ಭಿಣಿ ಸ್ತ್ರೀಯರಿಗೆ ಹಿಮೋಗ್ಲೋಬಿನ್ 11 ಗ್ರಾಂಗಿಂತ ಹೆಚ್ಚು ಇರುವಂತೆ ಆಶಾ ಕಾರ್ಯಕರ್ತೆಯರು ನೋಡಿಕೊಳ್ಳಬೇಕೆಂದು ಡಾಕ್ಟರ್ ಅಭಿನವ್ ಅವರು ಮಾಹಿತಿ ನೀಡಿದ್ದಾರೆ.
11ಕ್ಕಿಂತ ಹೆಚ್ಚಾಗಿರ್ತಕ್ಕಂಗೆ ಮೇಂಟೈನ್ ಮಾಡಬೇಕಾಗಿರೋದು ತಮ್ಮೆಲ್ಲರ ಜವಾಬ್ದಾರಿಯಾಗಿರುತ್ತೆ. ಸೊ 11ಕ್ಕಿಂತ ಹೆಚ್ಚಿಗೆ ಇದ್ರೂ ನಾವು ಟ್ರೀಟ್ಮೆಂಟ್ ಕೊಡಬೇಕಾಗತ್ತಾ ಸರ್ ಅಂತ ತಾವೆಲ್ಲಾದರೂ ಕೇಳೋದಾದರೆ ಅದಕ್ಕೆ ಉತ್ತರ ಏನಂತಂದರೆ, ಎರಡನೇ ತ್ರೈಮಾಸಿಕದಲ್ಲಿ ಅಂದರೆ ನಾಲ್ಕನೇ ತಿಂಗಳಿಂದ ಮೇಲ್ಪಟ್ಟು ಗರ್ಭಿಣಿ ಸ್ತ್ರೀಯರಿಗೆ ರಕ್ತ ತಿಳಿಯಾಗೋದ್ರಿಂದ ಅನಿಮಿಯಾ ಸಮಸ್ಯೆ ಅಂದರೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಸಮಸ್ಯೆ ಅಥವಾ ಕಡಿಮೆ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ತಾವು ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ. ಯಾವ ಥರ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತಂದರೆ, ನಾವು ಐರನ್ ಫೋಲಿಕ್ ಆ್ಯಸಿಡ್ ಮಾತ್ರೆಗಳನ್ನ ಕೊಡ್ತೀವಿ. 60 ಮಿಲಿಗ್ರಾಮ್ ಎಲಿಮೆಂಟಲ್ ಐರನ್ ಇರುತ್ತೆ, ಅದ್ರ ಜೊತೆಗೆ 500 ಮೈಕ್ರೋಗ್ರಾಮ್ಸ್ ಫೋಲಿಕ್ ಆ್ಯಸಿಡ್ ಇರುತ್ತೆ. ಸೊ ಆ ಥರದ ಒಂದು ಮಾತ್ರೆಯನ್ನು ನಾವು ಕೊಡ್ತೀವಿ. ಸೊ ನೀವು ಯಾವಾಗ ಕೊಡಬೇಕಾ ಮಾತ್ರೆ? ಎರಡನೇ ತ್ರೈಮಾಸಿಕದಿಂದ ಅಂದರೆ ನಾಲ್ಕನೇ ತಿಂಗಳಿಂದ ಮುಂದುಪಟ್ಟು ಒಂದು ವೇಳೆ ಹಿಮೋಗ್ಲೋಬಿನ್ ಈ 11ಕ್ಕಿಂತ ಹೆಚ್ಚಿದೆ ಅಂತಂದರೆ ಅವರಿಗೆ ಪ್ರತಿದಿನ ಒಂದು ಮಾತ್ರೆ ಕೊಡುವಂಥದ್ದು. ಒಂದು ವೇಳೆ 11ಕ್ಕಿಂತ ಕಡಿಮೆ ಇದೆ ಅಂತಂದರೆ ಪ್ರತಿದಿನ ಎರಡು ಮಾತ್ರೆ ಕೊಡುವಂಥದ್ದು ಮಾಡಬೇಕು. 11ರಿಂದ ಕಡಿಮೆ ಅಂದರೆ ಎಲ್ಲಿ ತನಕ? 9ರ ತನಕ. 9ರಿಂದ 11 ಇದ್ದರೆ ಅಂದರೆ ಪ್ರತಿದಿನ ಎರಡು ಮಾತ್ರೆ ಕೊಡುವಂಥದ್ದು. ಅವ್ರು ಪ್ರತಿ ತಿಂಗಳು ಅವ್ರಿಗೆ ಹಿಮೋಗ್ಲೋಬಿನ್ ಪರೀಕ್ಷೆ ಮಾಡಿಸ್ಬೇಕು. ಪರೀಕ್ಷೆ ಮಾಡಿಸಿ ಹೆಚ್ಚಾಗಿದೆ ಇಲ್ಲ ಅನ್ನೋದು ಖಾತ್ರಿಪಡಿಸ್ಕೋಬೇಕಾಗುತ್ತೆ. ಒಂದು ವೇಳೆ 9ಕ್ಕಿಂತ ಕಡಿಮೆ ಇದ್ದರೆ ಏನು ಅಂತಂದರೆ, ಒಂದು ವೇಳೆ 9ಕ್ಕಿಂತ ಕಡಿಮೆ ಇದ್ದರೆ ಗರ್ಭಾವಸ್ಥೆ ಯಾವ ವಾರದಲ್ಲಿದೆ ಅಂದರೆ 28 ವಾರದಲ್ಲಿ, ಅವನು ಮೊದಲನೇ ತ್ರೈಮಾಸಿಕದಲ್ಲಿದೆಯಾ, ಎರಡನೇ ತ್ರೈಮಾಸಿಕದಲ್ಲಿದೆಯಾ, ಮೂರನೇ ತ್ರೈಮಾಸಿಕದಲ್ಲಿದೆಯಾ, ಅದನ್ನು ತಿಳ್ಕೊಂಬಿಟ್ಟು ನಾವು ಅವರಿಗೆ ಐರನ್ ಸುಕ್ರೋಸ್ ಇಂಜೆಕ್ಷನ್ ಆದರೂ ಹಾಕ್ಸ್ಬೋದು ಅಥವಾ ರಕ್ತ ಅಂದರೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿಸುವಂಥ ಕೆಲಸವಾಗಿರುತ್ತೆ. ಸೊ ಹಾಗಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದರೆ, ನೀವು ಐರನ್ ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸ್ ಕೊಡ್ತಾ ಅವರ ಎಲ್ಲ ಗರ್ಭಿಣಿ ಸ್ತ್ರೀಯರ ಹಿಮೋಗ್ಲೋಬಿನ್ 11ಕ್ಕಿಂತ ಮೇಲೆ ಮೇಂಟೈನ್ ಮಾಡುವಂಥದ್ದು ತುಂಬ ಮುಖ್ಯವಾಗಿರುತ್ತೆ. ತಾಯಿ ಕಾರ್ಡ್ 4ನೇ ಪೇಜಲ್ಲಿ ಆ ಒಂದು ಮಾಹಿತಿನ ತಮ್ಮ ಗಮನಕ್ಕೆ ಅಥವಾ ತಾವು ನಮೂದಿಸಲಿಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ತಾಯಿ ಕಾರ್ಡ್ 4ನೇ ಪೇಜಲ್ಲಿ ನೋಡಿಬಿಟ್ಟು ಅದ್ರ ಬಗ್ಗೆ ತಿಳ್ಕೊಂಡು ಆ ರೀತಿ ಕ್ರಮ ತೆಗೆದುಕೊಳ್ಳಿ ಅಂತೇಳಿ ಕೇಳ್ಕೊಳ್ತೀನಿ. ಧನ್ಯವಾದಗಳು.